ನಾನು ಒಂದು ಸಾಂಗ್ ಹೇಳ್ತೀನಿ ಕೇಳಿ. ಅದು ನಾಗಮಂಡಲ ಮೂವಿಂದ. ಅದು ಪ್ರಕಾಶ್ ರಾಯ್ ಮತ್ತು ವಿಜಯಲಕ್ಷ್ಮಿ ಮೇಡಮ್ ಅಭಿನಯಿಸಿರುವ ಸಾಂಗ್ ಅದು. ಅದು ವಿಜಯಲಕ್ಷ್ಮಿ ಅವರು ಹಾಡಿದ್ದಾರೆ ಮೂವಿಯಲ್ಲಿ. ಪ್ಲೀಸ್ ಕೇಳಿ. ಸುಮ್ಮನೆ ಹಾಡೋಕ್ಕೇನು ಬರಲ್ಲ, ಸುಮ್ಮನೆ ಹಾಡ್ತಾ ಇದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ಲೀಸ್. ಕಂಬದ ಮ್ಯಾಲಿನ ಗೊಂಬೆ, ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳೆ ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು, ಮೊಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ, ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳೆ ಉತ್ತಾರವ. ನೀರೊಲೆಯ ನಿಗಿ ಕೆಂಡ ಸತ್ಯವೇ, ಈ ಅಭ್ಯಂಜನವಿನ್ನು ನಿತ್ಯವೇ. ಒಳ್ಳೆ ಘಮ ಗುಡಿತಿಯಲ್ಲಿ ಸೀಗೆ, ನಿನ್ನ ವಾಸನೆ ಹರಡಿರಲೀಗೆ. ನೀರೊಲೆಯ ನೀ ಕೆಂಡ ಸತ್ಯವೇ, ಈ ಅಭ್ಯಂಜನವಿನ್ನು ನಿತ್ಯವೇ. ಒಳ್ಳೆ ಘಮ ಗುಡಿತಿಯಲ್ಲಿ ಸೀಗೆ, ನಿನ್ನ ವಾಸನೆ ಹರಡಿರಲೀಗೆ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು, ಮೊಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲೆ ಹರಿಸಿ ನಗೀರಲೆಂತ. ಕರ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಪ್ಪಿಸುವೆ ಹೂವನ್ನು ಭಗವಂತ, ನೆಪ್ಪಿಲೆ ಹರಿಸಿ ನಗೀರಲೆಂತ. ಕರ್ಪೂರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು, ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ.
Thank you so much. ನನ್ನ ವಿಡಿಯೋ ನೀವು ನೋಡಿದ್ದಕ್ಕೆ, ಕೇಳಿದ್ದಕ್ಕೆ ಹೇಗನ್ನಿಸ್ತು ಸ್ವಲ್ಪ ಕಾಮೆಂಟ್ ಮಾಡಿ ಹೇಳಿದರೆ ನನಗೂ ಗೊತ್ತಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿಪ್ಪ. ಎಲ್ಲರಿಗೂ ತುಂಬ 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 ಧನ್ಯವಾದಗಳು ನನ್ನ ಸಾಂಗ್ ಕೇಳಿದ್ದಕ್ಕೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನೀವು ನಮಗೆ ಒಳ್ಳೇದು ಮಾಡಿ, ಸಪೋರ್ಟ್ ಮಾಡಿ. ಓಕೆನಾ? ಬಾಯ್.